Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಒಂದು ಕಾಲದಲ್ಲಿ ಕಲರ್ಸ್ ಕನ್ನಡದಲ್ಲಿ ಮೂಡಿ ಬರ್ತಾ ಇದ್ದ ಪ್ರತಿಯೊಂದು ಸೀರಿಯಲ್ ಕೂಡ ಉತ್ತಮ ರೀತಿಯಲ್ಲಿ ಪ್ರಸಾರ ಆಗ್ತಾ ಇತ್ತು. ಆದ್ರೆ ವರ್ಷಗಳು ಕಳೆದಂತೆ ಈ ಸೀರಿಯಲ್ ನೋಡೋರ ಸಂಖ್ಯೆ ತೀರಾ ಕಡಿಮೆ ಆಗ್ತಾ ಬಂದಿದೆ. ಯಾಕಂದ್ರೆ ಈ ಸೀರಿಯಲ್ಗಳಲ್ಲಿ ಹೊಸದೊಂದು ಟ್ವಿಸ್ಟ್ ಇದೆ, ಹೊಸ ತಿರುವು ಸಿಗ್ತಾ ಇದೆ ಅಂತ ಕುತೂಹಲದಿಂದ ಕಾಯ್ತಾ ಇರೋ ವೀಕ್ಷಕರಿಗೆ ನಿರ್ದೇಶಕರು ಇನ್ನೂ ಕೂಡ ಸರ್ಪ್ರೈಸ್ ನೀಡಿಲ್ಲ. ಹಾಗಾಗಿ ಸೀರಿಯಲ್ ನೋಡಿ ಬೋರ್ ಆಗ್ತಾ ಇದೆ ಅಂತ ಹೇಳೋ ಅಭಿಮಾನಿಗಳೇ ಹೆಚ್ಚಾಗಿದ್ದಾರೆ. ಆದ್ರೆ radha ramana ಸೀರಿಯಲ್ ಜನರ ಅತಿ ಮೆಚ್ಚಿನ ಧಾರಾವಾಹಿಯಾಗಿತ್ತು. ಈ ಸೀರಿಯಲ್ನಲ್ಲಿ ದಿನಕರ್ ಅವರದ್ದು ಮುಖ್ಯ ಪಾತ್ರವಾಗಿತ್ತು. ಆದ್ರೆ ಇನ್ಮುಂದೆ ದಿನಕರ್ ಈ ಸೀರಿಯಲ್ನಲ್ಲಿ ಕಾಣಿಸಿಕೊಳ್ಳಲ್ಲ. ಯಾಕಂದ್ರೆ radha ramana ಸೀರಿಯಲ್ನಲ್ಲಿ ದಿನಕರ್ ಪಾತ್ರ ಇನ್ನಿಲ್ಲ. ರಮಣನಿಗೆ ನಿಜವಾದ ಅವನಿ ಯಾರು ಅಂತ ತಿಳಿಸಬೇಕಾಗಿದ್ದ ಸಂದರ್ಭದಲ್ಲಿ ದಿನಕರ್ ಪಾತ್ರ ಮುಕ್ತಾಯಗೊಂಡಿದೆ. ಮಾಸ್ಟರ್ ಮೈಂಡ್ ಸಿತಾರಾದೇವಿ ಮಂಜನಿಗೆ ಸುಪಾರಿ ಕೊಟ್ಟು ನಿಜವಾದ ಅವನಿ ಮತ್ತೆ ದಿನಕರನ್ನ ಮುಗಿಸುವಂತ ಹೇಳಿದ್ಲು. ಆದ್ರೆ ಮಂಜ ದಿನಕರನ್ನ ಮಾತ್ರ ಸಾಯಿಸಿ ಯಶಸ್ವಿಯಾಗಿದ್ದಾನೆ. ನಿಜವಾದ ಅವನಿ ಬಚಾವಾಗಿದ್ದಾಳೆ. ಇನ್ನು ರಮಣ್ ತುಂಬಾ ನೋವಿನಿಂದ ದಿನಕರ್ ಸಾವಿಗೆ ನಾನೇ ಕಾರಣ, ದಿನಕರನ್ನ ಕೊಂದ ಆ ಶತ್ರು ಯಾರು ಅಂತ ಹುಡುಕಿಯೇ ಹುಡುಕುತ್ತೇನೆ ಅಂತಾನೆ. ಈ ಕಡೆ ಸಿತಾರಾದೇವಿ ಹಾಗೂ ದೀಪಿಕಾಗೆ ಭಯ ಶುರುವಾಗಿದೆ. ಏನೇ ಆಗಿದ್ರೂ ಇದರಿಂದ ಬೇಸರಗೊಂಡಿರುವ radha ramana ಧಾರಾವಾಹಿಯ ಅಭಿಮಾನಿಗಳು ಇನ್ನೇನು ನಿಜವಾದ ಅವನಿ ಯಾರು ಅಂತ ಗೊತ್ತಾಗುವಷ್ಟರಲ್ಲಿ ದಿನಕರನ್ನ ಸಾಯಿಸಲಾಗಿದೆ, ದಿನಕರ್ ಸಾಯಬಾರ್ದಾಗಿತ್ತು, ಈ ಕತೆ ನೋಡೋಕೆ ಇನ್ಮುಂದೆ ಇಂಟ್ರೆಸ್ಟ್ ಇರೋದಿಲ್ಲ ಅಂತ ಕೂಡ ಬೇಸರ ವ್ಯಕ್ತಪಡಿಸಿದ್ದಾರೆ ಅಭಿಮಾನಿಗಳು. ಆದ್ರೆ ಇನ್ಮುಂದೆ ಈ ಸೀರಿಯಲ್ನಲ್ಲಿ ಏನು ಟ್ವಿಸ್ಟ್ ಕಾದಿದೆ ಅಂತ ಮುಂಬರುವ ಸಂಚಿಕೆಯಲ್ಲಿ ಕಾದ್ ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.